ಅಮಿತ್ ಶಾ ಅವರು, ಗೌರವಾನ್ವಿತ ಅಮಿತ್ ಶಾ ಅವರು ಮೊನ್ನೆ ನಾನು ಮತ್ತು ವಿಜಯೇಂದ್ರ ಅವರು ಸುಮಾರು ಒಂದೂವರೆ ಗಂಟೆಗಳ ಕಾಲ ಚರ್ಚೆ ಮಾಡಿದ್ದೀರಿ. ಅಮಿತ್ ಶಾ ಅವರ ಡೈರೆಕ್ಷನ್ಸು ರಾಜ್ಯ ಮಟ್ಟದಲ್ಲಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಹೊಂದಾಣಿಕೆ ಆಗಿದ್ರೆ ಅದರಿಂದ ಒಂದು ಇಪ್ಪತ್ತು ಪರ್ಸೆಂಟ್ ಮಾತ್ರ ಓಟು ಶಿಫ್ಟ್ ಆಗುತ್ತೆ. ಅದನ್ನು ಜಿಲ್ಲೆಯಿಂದ ತಾಲೂಕು ಮಟ್ಟದವರೆಗೂ ಇನ್ನೊಂದು ವಾರದೊಳಗಡೆ ಮಾಡಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದೀರಿ. ಸೊ ಆ ದೃಷ್ಟಿಯಿಂದ ಈಗ ನಾವು ಜಿಲ್ಲಾ ಮಟ್ಟಕ್ಕೆ ಇದನ್ನು ತೊಗೊಂಡೋಗಿದ್ದೀರಿ. ಇನ್ನೊಂದು ಫೋರ್ ತ್ರೀ ಫೋರ್ ಡೇಸಲ್ಲಿ ಅದನ್ನು ತಾಲೂಕು ಮಟ್ಟಕ್ಕೂ ಕೂಡ ತೊಗೊಂಡೋಗ್ತೀರಿ. ಅಂದರೆ totally J D S vote ಏನಿದೆ, ಕಳೆದ ಬಾರಿ ಇಲ್ಲಿ ಸುಮಾರು ಎರಡು ಮೂರು ಲಕ್ಷ, ಒಂದು ಲಕ್ಷ ಇದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಅಷ್ಟೂ ಕೂಡ ನಮ್ಮ ಬಿ ಜೆ ಪಿಗೆ ಮತವಾಗಿ ಕನ್ವರ್ಟ್ ಆಗಬೇಕು.
ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಶಿಫ್ಟ್ ಆಗಿದೆ.
ಈಗಾಗಲೇ ಮೊನ್ನೆ ದೇವೇಗೌಡರು ಪೂರ್ಣ ಮಟ್ಟದಲ್ಲಿ ಇಳಿದು ಓಡಾಡ್ತಾ ಇದ್ದಾರೆ ಎಲ್ಲ ಕಡೆಯೂ. ಸೊ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನ ಹೊಂದಾಣಿಕೆ ಒಂದು ರೀತಿ ಹಾಲು ಜೇನು ಥರ ಇದೆ, ಎಲ್ಲೂ ಡಿಸ್ಪ್ಯೂಟ್ ಆಗಿಲ್ಲ. ಈಗಾಗಲೇ ಎರಡೂ ಪಕ್ಷದ ನಾಯಕರುಗಳು ನಾವು ಎಲ್ಲೆಲ್ಲಿ ಜೆ ಡಿ ಎಸ್ ನಿಂತಿದ್ದಾರೆ ಅಲ್ಲೂ ಕೂಡ ನಾವು ಪ್ರವಾಸ ಮಾಡ್ತಾ ಇದ್ದೀರಿ, ಅವರು ಕೂಡ ಪ್ರವಾಸ ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆ ಈ ಬಾರಿಯ ಚುನಾವಣೆ ಒಂದು ದೇಶದ ದಿಕ್ಸೂಚಿಯನ್ನು ಒಂದು ಬದಲು ಮಾಡುವಂಥದ್ದು, ದೇಶಕ್ಕೆ ಒಂದು ಉತ್ತಮ ಭವಿಷ್ಯ ನಿರ್ಮಾಣ ಮಾಡೋಕ್ಕೆ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಮತ್ತೆ ದೇಶದಲ್ಲಿ ಬರಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡಿದ್ದೀರಿ. ಆ ದೃಷ್ಟಿಯಿಂದ ಇವು ಪ್ರಯತ್ನಗಳು.
ಸರ್, ಈಗ ಕೆ ರಾಜಣ್ಣ ಅವರು ಸರ್, ಕುಮಾರ್ ಇದು ದೇವೇಗೌಡರು ಸಾಯೋ ಟೈಮಲ್ಲಿ ಯಾಕೆ ಬೇಕು ಹೊಂದಾಣಿಕೆ ಇವರಿಗೆ ಅಂತ ಕೇಳಿದಾರೆ ಸರ್. ಅಂದ್ರೆ ಲಾಸ್ಟ್ ಟೈಮ್ ಕೂಡ ಆಪರೇಷನ್ ಬಗ್ಗೆ ಮಾತಾಡಿದ್ರು ಅವರೇ ಕಾಂಗ್ರೆಸ್ನವರು.
ಕೆ ಕೆ ನೋಡಿ, ಕಾಂಗ್ರೆಸ್ ಅವರು ಒಂದು ರೀತಿ ಭ್ರಮ ನಿರಸನೆ ಆಗ್ಬಿಟ್ಟಿದೆ, ಅವರು ಸೋಲು ಅಂತ ಭೀತಿ ಬಂದ್ಬಿಟ್ಟಿದೆ. ಸಿದ್ದರಾಮಯ್ಯನವರು ಅಲ್ಲಿ ವರುಣಾದಲ್ಲಿ ಹೇಳಿದ್ದಾರೆ, ನೀವು ನಮಗೆ ಅರವತ್ತು ಸಾವಿರ ಕೊಟ್ಟಿಲ್ಲ ಅಂದ್ ಮತ ಕೊಟ್ಟಿಲ್ಲ ಅಂದರೆ ನಾನು ಅತಂತ್ರ ಆಗೋಗ್ತೀನಿ ಅಂತಾರೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರು ಮಂಡ್ಯದಲ್ಲಿ ನೀವು ನನಗೆ ಮತ ಕೊಟ್ಟಿಲ್ಲ ಅಂದರೆ ನಾನು ಅತಂತ್ರ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತು ನಿರಂತರವಾಗಿ ಕುಮಾರಸ್ವಾಮಿ ಅವರ ಆಪರೇಷನ್ ಬಗ್ಗೆನೇ ಡೌಟ್ ಬೀಳೋ ಅಂಥದ್ದು. ಈಗ ಮತ್ತೆ ನೀವು ಹೇಳ್ದಂಗೆ ಯಾರು ಕೆ ರಾಜಣ್ಣ ಅವರು ದೇವೇಗೌಡರು ಸಾಯೋ ಟೈಮಲ್ಲಿ ಅಂತೇಳಿ, ಅಂದರೆ ದೇವೇಗೌಡರ ಬಗ್ಗೆ ಎಷ್ಟು ಕೀಳಾಗಿ ಮಾತಾಡಬೇಕೋ ರಾಜಣ್ಣ ಅವತ್ತಿಂದನೂ ಕೂಡ ಅವನ ಶಾಲೆ ಅದು, ಅಷ್ಟು ಕೀಳಾಗಿ ಮಾತಾಡ್ತಾ ಇದ್ದಾರೆ.
ಕೆ ರಾಜಣ್ಣ ಸರ್, ದೇವೇಗೌಡರು ಸಾಯೋ ಟೈಮಲ್ಲಿ ಮೈತ್ರಿ ಬೇಕು,
ಅಂದರೆ ಯಾವ ವ್ಯಕ್ತಿಗೂ ಕೂಡ ನಾವು ಸಾವನ್ನು ಬಯಸಬಾರ್ದು. ರಾಜಕಾರಣ ಅನ್ನೋದು ರಾಜಕೀಯವಾಗಿ ಸಿದ್ಧಾಂತದ ವಿರೋಧ ಅಷ್ಟೇ ಹೊರತು ವೈಯಕ್ತಿಕ ವಿರೋಧ ಇರಬಾರ್ದು. ಇಷ್ಟು ಕೀಳು ಮಟ್ಟಕ್ಕೆ ಹೋಗುವಂಥದ್ದು.
ಪ್ರಧಾನಿ ಪ್ರಧಾನಿ ಆದವರು
ಮತ್ತು ಸಿದ್ದರಾಮಯ್ಯನವರು ಪ್ರಧಾನಮಂತ್ರಿನ ಏಕವಚನದಲ್ಲಿ ಬೋಧಿಸುವಂಥದ್ದು, ರಾಷ್ಟ್ರಪತಿನ ಏಕವಚನದಲ್ಲಿ ಮಾಡೋ ಮಾತಾಡುವಂಥದ್ದು, ಇದು ಕೂಡ ಕಾಂಗ್ರೆಸ್ ಒಂದು ರೀತಿ ಚುನಾ ಯುದ್ಧಕ್ಕೆ ಮುಂಚೆನೇ ಸೋಲೊಪ್ಕೊಂಡೋ ರೀತಿ ಕಾಣ್ತಾ ಇದೆ. ನಿನ್ನೆನೂ ಕೂಡ ಸವಾಲು ಹಾಕಿದ್ದಾರೆ ಬರದ ಬಗ್ಗೆ. ಬರದ ಬಗ್ಗೆ ಅಮಿತ್ ಶಾ ಅವರು ಇಲ್ಲಿಗೆ ಯಾಕೆ ಬಂದರು? ಅಮಿತ್ ಶಾ ಅವರು ಹೇಳಿದರು, ಅಮಿತ್ ಶಾ ಅವರು ಡಿಲೇ ಮಾಡಿದ್ದಾರೆ ಮೂರುವರೆ ತಿಂಗಳು.
ನೈತಿಕತೆ
ಬ ಬರದ ನಿರ್ವಹಣೆ ಡೆಲ್ಲಿ ಕಳಿಸ್ಬೇಕಾಗಿದ್ದ ವಿಚಾರವಾಗಿ, ಘೋಷಣೆ ಮಾಡದಂಥ ವಿಚಾರವಾಗಿ ಡಿಲೇ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ರಾಷ್ಟ್ರದ ಒಬ್ಬ ಗೌರವಾನ್ವಿತ ಗೃಹ ಸಚಿವರಿಗೆ ಇವ್ರಿಗಿಂತ ಜಾಸ್ತಿ ಮಾಹಿತಿ ಇರ್ತತೆ. ಅದಕ್ಕೆ ನಾಳೆ ನಾನು ಹನ್ನೊಂದುವರೆಗೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ಬೆಂಗಳೂರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.